ಚಿತ್ರದುರ್ಗದ ತಿಪ್ಪಜ್ಜಿ ಸರ್ಕಲ್ನ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಖ್ಯಾತ ಶಿಲ್ಪಿ ಸೋಮೇಶ್ ಅವರಿಗೆ ಸನ್ಮಾನ ಮಾಡಲಾಯಿತು. ಇನ್ನು ವೈಕುಂಠ ಏಕಾದಶಿ ಹಿನ್ನೆಲೆ ಚಿತ್ರದುರ್ಗದ ಖ್ಯಾತ ಶಿಲ್ಪಿ ಹಾಗೂ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶಿಲ್ಪಿ ಸೋಮೇಶ್ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಶುಭ ಕೋರಲಾಯಿತು. ಇನ್ನು ಸೋಮೇಶ್ ಅವರು ಹಲವು ಕಲಾಕೃತಿಗಳನ್ನು ರಚಿಸಿ ಹಲವು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಇನ್ನು ಇವರ ಕಾರ್ಯವನ್ನು ಗುರುತಿಸಿ ದೇವಸ್ಥಾನದ ಸಮಿತಿ ವತಿಯಿಂದ ಸನ್ಮಾನ ಮಾಡಿದ್ದು ಕಂಡುಬಂದಿದೆ. ಇನ್ನು ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತಗಣ ಪಾಲ್ಗೊಂಡು ಸ್ವಾಮಿಯ ಕೃಪೆಗೆ ಪಾತ್ರರಾದರು. ಇನ್ನು ಈ ಸಂದರ್ಭದಲ್ಲಿ ಡಿ ತಿಮ್ಮಣ್ಣ, ಯಾದವಮೂರ್ತಿ, ಶರಣ್ ಕುಮಾರ್, ಲಕ್ಷ್ಮೀಕಾಂತ್ ರೆಡ್ಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಇದೇ ದೇವಸ್ಥಾನಗಳನ್ನ ನಿರ್ಮಾಣ ಇಡೀ ರಾಜ್ಯಾದ್ಯಂತ ಅಲ್ಲದೆ ಈ ದೇಶಾದ್ಯಂತ ಕೂಡ ಇವರು ಒಂದು ಹೆಸರುವಾಸಿ ಮಾಡಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತಿದ್ದೇನೆ. ಆ ಸಂದರ್ಭದಲ್ಲಿ ಬಹಳ ಕಿರಿದಾದ ಕಿಷ್ಕಿಂದೆ ಅಂತ ಸಂಧಿಯಲ್ಲಿ ದೇವಸ್ಥಾನ ಇತ್ತು. ಆ ಸಂದರ್ಭದಲ್ಲಿ ಸೋಮೇಶ್ವರ
ಅದು ಮೂರು ಸಾರಿ ಗೋಪುರ ಕೆಟ್ಟೋಗ್ಬಿಟ್ಟು ಕೊನೆಗೆ ಏನು ಸೋಮೇಶ್ವರ್ ಬಂದು ಅದನ್ನ ಗೋಪುರವನ್ನು ಮಾಡಿದ್ರು. ಮತ್ತೆ ವೆಂಕಟೇಶ್ವರ ಸ್ವಾಮಿ ದೇವರದು 15 ಅಡಿ ಎತ್ತರವಾದ ಇಲ್ಲ, ಸೇಮ್ ತಿರುಪತಿಯಲ್ಲೇ ಮಾಡ್ದಂಗೆ ಮಾಡಿದ್ದಾರೆ. ಆಗಿನ ಕಾಲದಲ್ಲಿ ನಮ್ಮ ಪರಿಸ್ಥಿತಿ ಬಹಳ ಇದಿತ್ತು, ವರ್ಷ ಬಿಡಲಿಲ್ಲ. ಆದರೆ ಇದನ್ನೆಲ್ಲ ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ, ಅವ್ರಿಗೆ ಧನ್ಯವಾದಗಳು.
ನಾನು ಈ ದೇವಸ್ಥಾನ ಬಹಳ ಸುಂದರವಾಗಿ ಮತ್ತು ಅಚ್ಚುಕಟ್ಟಾಗಿ ನಾನು ಮಾಡ್ತೀನಿ, ಯಾವುದೇ ರೀತಿಯ ಫಲಾಪೇಕ್ಷೆ ಇಲ್ಲದೆ ನಾನು ಮಾಡ್ತೀನಿ ಅಂತ ಹೇಳಿ ಅವತ್ತು ಹೇಳಿದ್ರು ಕೂಡ. ಹಾಗಾಗಿ ಇವರು ಒಂದು ಸುಂದರವಾಗಿರ್ತಕ್ಕಂಥ ಇವೆಲ್ಲ ಈ ಶಿಲ್ಪಕಲೆಯನ್ನ ಗುರುತಿಸಿ ಈಗಿನ ಸರ್ಕಾರ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಒಂದು ಈ ಜಿಲ್ಲೆ ಹೆಸರು ಈ ರಾಜ್ಯ ಮಟ್ಟದಲ್ಲಿ, ಅದೇ ರೀತಿಯಾಗಿ ಚಿತ್ರದುರ್ಗ ಜಿಲ್ಲೆಯನ್ನ ಇಡೀ ದೇಶದ ಜೊತೆಗೆ ಕೊಂಡೊಯ್ದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ವಿಷ್ಣುಗೋತ್ರೋದ್ಭವಸ್ಯ ಸಹ ಕುಟುಂಬಾನಾಂ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಅಷ್ಟೋತ್ತರ ಪೂಜಾಖ್ಯಂ ಕರ್ಮ ಕರಿಷ್ಯೆ.
ಮುಂದೆ ಹೋಗಿ ಸ್ವಾಮಿ.
ಅಸ್ಯ ಯಜಮಾನ್ ಗೋತ್ರಸ್ಯ
ಸ್ವಾಮಿ, ಅಲ್ಲಿ ದರ್ಶನ ಆಗಿರೋ ಮುಂದೆ ಹೋಗಿ ಸ್ವಾಮಿ. ಸ್ವಾಮಿ.
ಲಕ್ಷ್ಮೀ ರಮಣ ಗೋವಿಂದ, ಗೋವಿಂದ ಪಾದಕ್ಕೆ ಗೋವಿಂದ.